ಅದಕ್ಕಾಗಿ ಒಬ್ಬ ಟೀಚರ್ ಅನ್ನೋನು ಶಾಲೆಗೆ ಹೋಗ್ಬೇಕಾದ್ರೆ ಸಂಪೂರ್ಣವಾಗಿ ಸಿದ್ಧತೆಯನ್ನ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಕ್ಲಾಸ್ನ ಫೇಸ್ ಮಾಡಬೇಕು. So therefore he has to be democrat in the class rather than a dictator in the class. ಆಮೇಲೆ ಮಕ್ಕಳಿಗೂ ಅಷ್ಟೇನೆ, ಆ ಮಕ್ಕಳಲ್ಲಿ ಹೇಳ್ಕೊಡುವ ರೀತಿ ಇದೆಯಲ್ಲ, ಪ್ರೆಸೆಂಟೇಷನ್ ಇದೆಯಲ್ಲ. ನಮ್ಮಲ್ಲಿ ಅನೇಕರು, ನಾನು ಇಲ್ಲಿ ಬಂದು ಕೂತ್ಕೊಂಡಾಗ ಇನ್ನು ಶಾಸಕರು ಬಂದಿಲ್ಲ, ನಾಲ್ಕಾರು ಜನ ಹಾಡು ಗಿಡೆಲ್ಲ ಹೇಳೋರು. ನೀವು ಹಾಡು ಹೇಳಬೇಕಾದ್ರೆ ಅನುಭವಿಸುತ್ತಾ ಹಾಡನ್ನ ಹೇಳಬೇಕು. ನಿಮ್ಮ ಮಖ ನೋಡ್ತಿದ್ರೆ ನಿಮ್ಮ ಖುಷಿ ನಮ್ಮಲ್ಲಿ ರಿಫ್ಲೆಕ್ಟ್ ಆಗ್ಬೇಕು, ನಿಮ್ಮ ಹಾಡಲ್ಲಿ ರಿಫ್ಲೆಕ್ಟ್ ಆಗ್ಬೇಕು. ಸಂತೋಷದ ಹಾಡನ್ನ ಮಖ ಗಂಟಿ ಕಣ್ಣು ಹಾಡಿದ್ರೆ, ಖುಷಿಯ ಹಾಡನ್ನ ನೀವು ಹರಳೆಣ್ಣೆ ತರ ಮಖ ಇಟ್ಕೊಂಡು ಹಾಡಿದ್ರೆ, ನಿಮ್ಮ ಮಖ ಭಗವಂತ ಕೊಟ್ಟಿರೋದು ಅಷ್ಟೆಲ್ಲ ಎಕ್ಸ್ಪ್ರೆಷನ್ ಸಾಧ್ಯವಾಗೋದು ಈ ಭಾಗದಲ್ಲೇ ಮಾತ್ರ. ಕಣ್ಣಿನಿಂದ ಮಾತಾಡಿಸ್ಬೋದು ಕಣ್ರಿ. We can we can talk with your eyes with the students if you got a connection with the students. ಅದಕ್ಕೆ ಹೇಳೋದು, teaching in the classroom is different from giving a public speech. This is a public speech. This public speech is different from giving a talk in the classroom. Class room ಅಲ್ಲಿ ನಮಗೆ ಗೊತ್ತಿರ್ತದೆ, ಸುಲಭವಾಗಿ ನಾವು ಪಾಠ ಮಾಡ್ಬಿಡ್ತೀವಿ. ಯಾಕೆಂದ್ರೆ ಅವ್ರ ಸ್ಟೂಡೆಂಟ್ಸ್ ಅಂತ ಗೊತ್ತು, ಅವರಿಗೆ ಸ್ವಲ್ಪ ಕಡಿಮೆ ಗೊತ್ತಿದೆ ಅಂತ ನಮಗೆ ಗೊತ್ತು. ಆ ಧೈರ್ಯದ ಮೇಲೆ ನನಗೆಲ್ಲ ಗೊತ್ತಿದೆ ಅಂತ ಹೋಗ್ಬಿಡ್ತೀವಿ. ನಾನು ಚಿಂತಾಮಣಿಯಲ್ಲಿ ಇದ್ದಾಗ ಒಬ್ಬ ಮೇಷ್ಟ್ರಿದ್ರು. ಅವ್ರು ಯಾವಾಗಲೂ ಹೇಳೋರು, ಸರ್ ಏನು ಸರ್ ಇಷ್ಟು ಬೇಗ ಪಾಠ ಮಾಡಿ ಬಂದ್ರೆ? ಏ ಅದ್ರೊಳಗೆ ಏನಿದೆ ಸರ್, ತೆಲುಗಲ್ಲಿ ಹೇಳೋರು. ಅವಾಗ ನಾನು ಸ್ವಲ್ಪ ಅವಾಗ ತೆಲುಗು ಬರ್ತಾ ಇತ್ತು, ಹಂಗೆ ಹಿಂಗೆ ಅಂತ ಹೇಳೋರು. ಅವಾಗ ನಾನು ಹೇಳ್ತಿದ್ದೆ, how is it possible, how can you handle your class ಅಂತಂದ್ರೆ ಅವ್ರು ಹೇಳಿ, ಸರ್ ವೆರಿ ಸಿಂಪಲ್ ಸರ್. ಏನು ಸಿಂಪಲ್ ಅಂದ್ರೆ, if you cannot convince your student, you please con confuse them, then teacher is safe. ಇದು ನನಗೊಬ್ಬ ಮೇಷ್ಟ್ರು ಹೇಳ್ಕೊಟ್ಟಿದ್ದು. If you go to a class, try to convince your students. If you cannot convince your students or if you fail to convince your students, confuse them, so you are safe. ಆಚೆ ಬರ್ಬೋದು ನೀವು ಸುಲಭವಾಗಿ. ಆ ಕೆಲಸವನ್ನು ಯಾವತ್ತೂ ಯಾರು ಮಾಡಕ್ಕೆ ಹೋಗಬಾರ್ದು. ಯಾಕೆಂದ್ರೆ ನೀವು ಸಂಪೂರ್ಣವಾದ ಸಿದ್ಧತೆಯನ್ನು ಮಾಡಿಕೊಂಡಿದ್ರೆ, ಅದನ್ನಲ್ಲೂ ನನಗೆ ಬಹಳ ವಿಶೇಷ ಏನಪ್ಪ ಅಂದ್ರೆ, ಕಾಲೇಜ್ ಮಕ್ಕಳಿಗೆ ಪಾಠ ಮಾಡೋದು ಸುಲಭ. ಕಾಲೇಜಿನವರಿಗೆ ಪಾಠ ಮಾಡೋದು ಏನಿದೆ, it is only lecturing. They never teach, they only lecture. Whether you understand or you don't understand, teach I mean lecturers, they are not bother. But teaching ಇದೆ ನೋಡ್ರಿ, ಆ ಟೀಚರ್ ಪ್ರೊಫೆಷನ್ ಇದೆ ನೋಡಿ, ಅಲ್ಲಿ ಬಹಳ ಕೇರ್ಫುಲ್ ಆಗಿರ್ಬೇಕು. ಅದನ್ನಲ್ಲೂ ಇಲ್ಲಿರ್ತಕ್ಕಂಥ ಎಲ್ಲ ಪ್ರೈಮರಿ ಮತ್ತು ಹೈಸ್ಕೂಲ್ ಟೀಚರ್ಸ್ಗಳಿಗೆ ನನ್ನ ದೊಡ್ಡ ಸಲಾಂ, because of your commitment, because of your dedication and because of I seen, I gone the remotest schools and colleges. ಉತ್ತರ ಕನ್ನಡದ ಗೋಂದ್ ಅಂತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ನಾನು ಹೋರಾಟ ಓಡಾಟ ಮಾಡುವಾಗ ಅರಣ್ಯದ ಮಧ್ಯದಲ್ಲಿ ಶಾಲೆ, ಸರ್ಕಾರದ ಬಿಸಿ ಊಟ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ. ಅಲ್ಲಿ ಟೀಚರ್ಸ್ ಬರ್ತಾರೆ, ಅಲ್ಲಿ ಉಳಿತಾರೆ, ಅಲ್ಲೇ ಪಾಠ ಮಾಡ್ತಾರೆ. This is a kind of dedication the teachers have got in this system. ನಮ್ಮ ಟೀಚರ್ಸ್ಗಳ ಬಗ್ಗೆ ನಾನು ಹೇಳ್ತೀನಿ ಕೇಳಿ. ನಾನು ಇವತ್ತು ಅದೇ ನಮ್ಮ ಶಾಸಕರು ಅನಿಲ್ ಕುಮಾರ್ ಅವರು ಮಾತಾಡ್ತಾ ಬೇಸರ ಮಾಡ್ಕೊಳ್ತಾ ಇದ್ರು, ಯಾಕೆ ಸರ್ಕಾರಿ ಶಾಲೆಯಲ್ಲಿ ಪ್ರವೇಶ ಕಡಿಮೆ ಆಗ್ತದೆ, ಮಕ್ಕಳ ಸಂಖ್ಯೆ ಯಾಕೆ ಕಡಿಮೆ ಆಗ್ತದೆ? Of course it is a very very serious issue. All of us have to introspect. ನಾವೆಲ್ಲರೂ ಕೂತು ಯೋಚನೆ ಮಾಡ್ಬೋದು, ಯೋಚನೆ ಮಾಡಬೇಕು, ಏನ್ ಪ್ರಾಬ್ಲಮ್, ಯಾಕೆ ಹಿಂಗೆ ಆಗ್ತಾ ಇದೆ ಅಂತ. ನನಗೆ ಕೇಳಿದ್ರೆ ನೀವು, the best brains and talents are in government schools and institutions, and I can challenge with anybody. ನಾನು ಇನ್ಫೋಸಿಸ್, ವಿಪ್ರೋ ಜೊತೆ ಎಲ್ಲ ಮಾತಾಡಿದ್ದೀನಿ, ಅವ್ರ ಜೊತೆ ಚಾಲೆಂಜ್ ಮಾಡಿದ್ದೀನಿ. ನೋಡ್ರಪ್ಪ, ನಿಮಗೆ ಗೊತ್ತಿರೋದು ಒಂದೇ ಸಬ್ಜೆಕ್ಟ್, ಆ ಒಂದು ಸಬ್ಜೆಕ್ಟ್ನ ಇಪ್ಪತ್ತು ವರ್ಷದಿಂದ ಮಾಡಿ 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 ನೀವು ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದೀರಿ. ನಮ್ಗೆ ಹತ್ತಾರು ಸಬ್ಜೆಕ್ಟ್ಸ್ಗಳು ಗೊತ್ತು, ಹತ್ತಾರು ಸಬ್ಜೆಕ್ಟ್ಸ್ ನಾವು ಒಬ್ಬರೇ ಹ್ಯಾಂಡಲ್ ಮಾಡ್ತೀವಿ. ಆ ಕೆಪಾಸಿಟಿ, ಆ ಒಂದು ಏನೋ that capabilities, ಆ ಮಲ್ಟಿ ಡೈಮೆನ್ಷನಲ್ ಅಟಿಟ್ಯೂಡ್ಸ್ಗಳು, ಆ ಪರ್ಸ್ಪೆಕ್ಟಿವ್ಸ್ಗಳು ಬರೋಕ್ಕೆ ನಮ್ಮ ಟೀಚರ್ಸ್ಗಳಿಗೆ, ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಸಾಧ್ಯ. That is why ನಾನು ಜೂನಿಯರ್ ಶಾಲೆಯಲ್ಲಿ ಶಾಲೆಯಲ್ಲಿ ಓದುವಾಗ ಕನ್ನಡ ಮೀಡಿಯಂನಲ್ಲೇ ಓದಿದ್ದು. ಒಂದನೇ ತರ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ಕನ್ನಡ ಮೀಡಿಯಂನಲ್ಲೇ ಓದಿದ್ದು. ಆಮೇಲೆ ಇಂಗ್ಲಿಷ್ ಮೀಡಿಯಂ ಬಂದಾಗ ಸ್ವಲ್ಪ ಕಷ್ಟ ಆಯ್ತು, ಇಂಗ್ಲಿಷ್ ಮೀಡಿಯಂ ಬಂದ್ಬಿಡ್ತು ಮೈಸೂರು ಸಿಟಿನಲ್ಲಿ ಇದ್ರೂ ಕೂಡ. ಆದ್ರೆ ನನ್ನ ಮಕ್ಕಳು ಇಬ್ಬರಿಗೂ ಕನ್ನಡ ಮೀಡಿಯಂ ಓದ್ಸಕ್ಕಾಗ್ಲಿಲ್ಲ. ಅಷ್ಟೊತ್ತಿಗೆ ಸರ್ಕಾರದ ಪಾಲಿಸಿ ಬಂದ್ಬಿಡ್ತು. ದೊಡ್ಡ ಮಗನ ಕನ್ವಿನ್ಸ್ ಮಾಡುವಾಗ ನಾನು ಹೆಂಡತಿ ಕನ್ವಿನ್ಸ್ ಮಾಡಕ್ ನನ್ನ ಕೈಲಿ ಆಗ್ಲಿಲ್ಲ. ಇಲ್ಲ ಇಲ್ಲ, ಇಂಗ್ಲಿಷ್ ಮೀಡಿಯಮೇ ಓದಬೇಕು ನನ್ನ ಮಗ. ಆಯ್ತಮ್ಮ ತಾಯಿ, ನೀನೇನು ಮಹಾ ಓದ್ಬಿಟ್ಟಿದ್ಯಾ, ಏನ್ ಅಂತ ಏನು ನನಗಿಂತ ದೊಡ್ಡ ಪ್ರವೀಣೇನಲ್ಲ ಅವಳು. ಅದೇ ಏನ್ ಮಾಡ್ತೀರಿ ಕೇಳ್ಬೇಕಲ್ಲ. She is also professor, she talks English and teacher teaches English. ನನ್ನ ಹೆಂಡತಿ ಕೂಡ ಇಂಗ್ಲಿಷ್ ಪ್ರೊಫೆಸರ್. ಈಗ ನನ್ನ ಮಗ ಕೂಡ ಮ್ಯಾನೇಜ್ಮೆಂಟ್ ಟೀಚಿಂಗ್ ಮಾಡ್ತಾನೆ. ಸೊ ಸಮ್ ಆಫ್ ನಮ್ಮಲ್ಲಿ ತುಂಬಾ ಜನ ಟೀಚಿಂಗ್ ಮಾಡ್ತಾನೆ ಮನೆಯಲ್ಲಿ. ಕೊನೆಯ ಎರಡನೇ ಮಗನ ಟೈಮ್ನಲ್ಲಿ ಸೇರ್ಸೋಣ ಕನ್ನಡ ಮೀಡಿಯಂ ಶಾಲೆಯಲ್ಲಿ ಅಂತ ಅಷ್ಟೊತ್ತಿಗೆ ವೀರಪ್ಪ ಮೊಯ್ಲಿ ಇದ್ರು, high court supreme court order ಎಲ್ಲ ಬಂತು, ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರಿದ್ರು. ಆಗ ಸರ್ಕಾರನೇ ಹೈಕೋರ್ಟ್ ಆರ್ಡರ್ ಮೇಲೆ ಇಲ್ಲ, ಆ ಮಕ್ಕಳದು ಯಾವ ಭಾಷೆಯನ್ನ ಅವ್ರು ಆಯ್ಕೆ ಮಾಡ್ಕೊತಾರೆ ಅದೇ ಮಾಧ್ಯಮದ ಭಾಷೆ ಕೂಡ ಆಗ್ಬೇಕು, ಮಾತೃಭಾಷೆ ಅಂತ ಅಂದ್ಬಿಟ್ರು. ಸೊ ಅಲ್ಲೂ ಕೂಡ ಮಿಸ್ ಆಯ್ತು. ಹಂಗಾಗಿ ಒಂದೊಂದ್ಸರಿ ನನ್ನ ಮಗನಿಗೆ ಅಲ್ಲಿ ನೋಡಪ್ಪ, ಏನೋ ಅಲ್ಲಿ ನಾಯಿ ಹೋಗ್ತಿದೆ ಅಂದ್ರೆ ಮುಂದೆ ಅರ್ಥನೇ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಅವ್ರು ಮೇಡಮ್ ನಾಯಿ ಡಾಗ್ ಅಂತ ಹೇಳ್ಕೊಟ್ಬಿಟ್ಟಿದ್ರು. ಡಾಗಿಗೆ ನಾಯಿ ಅಂತ ಹೇಳ್ಬೇಕು ಅಂತ ನನ್ನ ಮನೆಯೊಳಗೆ ಹೇಳ್ಕೊಟ್ಟಿರ್ಲಿಲ್ಲ, ನಾನು ಹೇಳ್ಕೊಡಕ್ಕಾಗಿರ್ಲಿಲ್ಲ. ಸಿ ಇಂಗ್ಲಿಷ್ ಮೀಡಿಯಂ ಅನ್ನ ಅವಾಂತರಗಳು ಹೇಳ್ತಾ ಇದ್ದೀನಿ. ಓನ್ಲಿ ಭಾಷೆ ಭಾಷೆ ನಾನು ಯಾವತ್ತೂ ನನಗೆ ಆರು ಭಾಷೆ ಮಾತಾಡ್ತೀನಿ. ಭಾಷೆ ಯಾತಕ್ಕೆ ಅಂತಂದ್ರೆ ಅದು ಸಂವಹನಕ್ಕಾಗಿ, ಆದ್ರೆ ಬದುಕಿಗಾಗಿ ಬೇಕಲ್ಲ, ನಮ್ಮ ಅಸ್ತಿತ್ವ ಕಾಣ್ಕೋಬೇಕಲ್ಲ. ನಮ್ಮ ಅಸ್ತಿತ್ವ, ನಮ್ಮ ಬದುಕು ಮತ್ತು ನಮ್ಮ ಅಸ್ಮಿತೆ ಅದು ನಮ್ಮ ಮಾತೃಭಾಷೆಯಲ್ಲಿ ಮಾತ್ರ ಸಾಧ್ಯ. ಆ ಕಾರಣಕ್ಕಾಗಿ ಮಾತೃಭಾಷೆಯಲ್ಲಿ ಮಕ್ಕಳಿಗೆ ಬೋಧನೆಯನ್ನು ಮಾಡಿ, ಯಾವುದೇ ಭಾಷೆ ಆಗಿರಲಿ, ದಯವಿಟ್ಟು ಆ ಮಕ್ಕಳು ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅದ್ಭುತವಾದ ಭಾಷೆ ಕಲಿಯ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಮುಂಭಾಗ ಇರ್ತಕ್ಕಂಥ ಎಲ್ಲ ಅತಿಗಣ್ಯ ಸ್ನೇಹಿತರಿಗೆ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನು ಹೇಳ್ತಾ, ಒಂದೂವರೆ ಗಂಟೆ ಆಗ್ತಾ ಇದೆ, ನಾನು ನೋಡ್ತಾ ಇದ್ದೆ. ಇಷ್ಟೊತ್ತಿನಲ್ಲಿ ನಿಮ್ಮನ್ನ ಇಟ್ಕೊಂಡು ಫೋ ನಾವು ಮಾತಾಡೋದು ಎಷ್ಟು ಮನುಷ್ಯತ್ವನ ಅಥವಾ ಅದೇನೋ ನನ್ಗೆ ಗೊತ್ತಾಗ್ತಾ ಇಲ್ಲ. ಈ ಹಸಿದ ಹೆಬ್ಬುಲಿಯನ್ನ ಬೇಕಾದರೆ ಎದುರಿಸಬಹುದಂತೆ, ಆದ್ರೆ ಹಸಿದಿರುವ ಮೇಷ್ಟ್ರು ಮೇಡಮ್ಗಳನ್ನ ಎದುರಿಸೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ.
ಮೇಸ್ಟ್ರುಗಳು ಮೇಡಮ್ಗಳು ಕೋಪಿಸ್ಕೊಂಡ್ಬಿಟ್ರೆ ಇಡೀ class will become a cemetery ಅಂತ. Every class is a celebration. Class room ಅಥವಾ ತರಗತಿ ಅಂತಂದ್ರೆ ಅದು ಒಂದು ಸಂಭ್ರಮ ಅಂತ. ಆ ಸಂಭ್ರಮ ಯಾವಾಗಿರುತ್ತೆ ಅಂದ್ರೆ ನಮ್ಮ ಮೇಡಮ್ ನಮ್ಮ ಮೇಷ್ಟ್ರು ನಗನಗುತ್ತಾ ಕ್ಲಾಸಿಗೆ ಬರಬೇಕು. ಅವ್ರೇನಾದ್ರೂ ಮಖ ಗಂಟಿ ಕಂಡು ಬಂದ್ರೆ ಅವತ್ತು ಸಮಾಧಿ. ಇಡೀ entire class room becomes a cemetery. Virtual ಆಗಿ ನಾನು ಇದನ್ನ ಗಮನಿಸಿದ್ದೀನಿ, ಅನುಭವಿಸಿದ್ದೀನಿ, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ಆದರೂ ಕೂಡ ನಿಮ್ಮ ಒಂದು ಆ ಜೋಶ್ ಅಂತಾರಲ್ವಾ, ಆ ನಿಮ್ಮ ಉತ್ಸಾಹ ಹುಮ್ಮಸ್ ನೋಡಿದ್ರೆ ಆ, ಈಗಾಗಲೇ ನಾನೇನೇನೋ ಮಾತಾಡ್ತೀನಿ ಅಂತ ನಿಮ್ಗೆ ನಿರೀಕ್ಷೆಗಳು ಬೇರೆ ಹುಟ್ಟು ಹಾಕ್ಬಿಟ್ಟಿದಾರಲ್ಲ. ಮತ್ತೆ ನಾನು ಕೂಡ ಬೆಲ್ ಹೊಡಿಯೋವರೆಗೂ ಮಾತಾಡೋ ಮನುಷ್ಯ. ನೀವ್ ಹೆಂಗೆ ಬೆಲ್ ಹೊಡಿಯೋವರೆಗೂ ಮಾತಾಡ್ತಾ ಇರ್ತೀರ, ಪಾಠ ಮಾಡ್ತಾ ಇರ್ತೀರೋ, ನಾನು ಹತ್ತು ಹನ್ನೆರಡು ವರ್ಷ ಈ ಮೇಷ್ಟ್ರುಗಳಾಗಿ ಕೆಲಸ ಮಾಡೋರ್ಗೆ ಹೆಂಗೆ ಅಂದ್ರೆ ಅವ್ರು ಬೆಲ್ ಹೊಡೆಯೋವರೆಗೂ ಪಾಠ ಮಾಡ್ತಾನೇ ಇರ್ತಾರೆ. ಹೇಳ್ಬೇಕು ಯಾರಾದ್ರೂ. ಯಾವಾಗ ತಮಾಷೆ ಮಾಡೋ ಮೇಷ್ಟ್ರುಗಳು ಗೊತ್ತಿರೋದು ಎರಡೇ, ಒಂದು ಬೆಲ್ಲು, ಇನ್ನೊಂದು ಬಿಲ್ಲು ಅಂತ. ಅವಾಗೆಲ್ಲ ಸಂಬಳ ಮಾಡೋಗೆಲ್ಲ ಬಿಲ್ ಕಳಿಸಿದ್ರ ಬಿಲ್ ಕಳಿಸಿದ್ರ ಇಪ್ಪತ್ತೈದನೇ ತಾರೀಕಾದ್ರೆ ಡಿ ಒ ಆಫೀಸ್ ಹೋಗಿ ಕೇಳೋರು ಆಗಿತ್ತು. ಈಗ ಎಚ್ ಆರ್ ಎಂ ಎಸ್ ಅಲ್ಲಿ ನಿಮ್ಗೆ ಏನ್ ಕೇಳದೆ ಹೋದ್ರೆ ಬಿಲ್ಲು ಸಂಬಳ ಆಗ್ತಾ ಇರುತ್ತೆ. I was also a teacher. I am always proud to be a teacher. I never thought that I would start my career as a teacher. ನನ್ನ ಜೀವನದಲ್ಲಿ ನಾನೊಬ್ಬ ಮೇಷ್ಟ್ರಾಗ್ತೀನಿ ಅಂತ ಕನಸು ಕೂಡ ಕಂಡಿರಲಿಲ್ಲ. ಆಮೇಲೆ ಮೇಷ್ಟ್ರಾದರೆ ಸರ್ಕಾರಿ ಶಾಲೆನಲ್ಲಿ ಮೇಷ್ಟ್ರಾಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅದ್ರಲ್ಲೂ ತೆಲುಗು ಮಿಶ್ರಿತ ಕೋಲಾರದಲ್ಲಿ ಪಾಠ ಮಾಡ್ತೀನಿ ಅಂತ ಗೊತ್ತೇ ಇರಲಿಲ್ಲ. ಕನ್ನಡವೇ ಗೊತ್ತಿಲ್ಲದಿರುವ ಮಕ್ಕಳುಗಳು ನನ್ನ ಮುಂದೆ ಕೂತ್ಕೊಂಡು ನಾನು ಕನ್ನಡ ಕೇಳಿದ್ರು ಹಿಂಗೆ ನೋಡೋರು. ಇಲ್ಲೂ ಬಹಳ ಜನ ಇರ್ಬೋದು ನನ್ನ ಸ್ಟೂಡೆಂಟ್ಸ್, ಗೊತ್ತಿಲ್ಲ. ಇಲ್ಲಿಂದ ನನ್ನನ್ನ ಬೆಳಗಾವಿಗೆ ಪೋಸ್ಟ್ ಮಾಡ್ತಾರೆ. ಒಬ್ಬ ಮೇಷ್ಟ್ರನ್ನ ಚಿಂತಾಮಣಿಯಿಂದ ಬೆಳಗಾವಿಗೆ ಪೋಸ್ಟ್ ಮಾಡ್ತಾರೆ. ಅಲ್ಲಿಗೆ ಹೋದ್ರೆ ಅವರಿಗೆ ಕನ್ನಡ, ನಮ್ಮ ಕನ್ನಡ ಅವ್ರ ಕನ್ನಡ ಇಲ್ಲ, ಇವರು ನಮ್ಮ ಸಿ ಅವರು ಅವರು ಬೆಳಗಾವಿನವರೇ. ಅವ್ರಿಗೆ ನಮ್ಮ ಹಳೆ ಮೈಸೂರು ಕನ್ನಡ ಬಹಳ ಇಷ್ಟ ಆ ಭಾಗದವ್ರಿಗೆ. ಅಲ್ಲಿ ಪಕ್ಕದಲ್ಲಿರೋ ಇಂಗ್ಲಿಷ್ ಮೇಡಮ್ಗಳೆಲ್ಲ ಕೂತ್ಕೊಂಡು ನಾನು ಮಾತಾಡೋ ಪಾಠನ ಪಕ್ಕದ ರೂಮಿಗೆ ಕೂತ್ಕೊಂಡು ಕೇಳೋರು. That was a type of the kind. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಟೀಚರು ಅಲ್ಲಿ ಸಾಮಾನ್ಯವಾಗಿ ಹೇಳ್ತಾರಪ್ಪ ಅಂದ್ರೆ, ಆ, ಈ ಟೀಚರು, ಇಂಜಿನಿಯರು ಮತ್ತು ಡಾಕ್ಟರ್ಗಳನ್ನ ಸ್ವಲ್ಪ ಕಂಪೇರ್ ಮಾಡಿ ಮಾತಾಡ್ತಾರೆ. Can there be a bad doctor ಅಂತ. If a doctor is bad, he can kill one person ಅಂತ. If a doctor is bad, he can kill one person. If engineer is bad, he can kill one building, he can destroy one building or whatever it is. But if a teacher is bad, he will destroy the entire generation. ಒಬ್ಬ ಟೀಚರು ಯಾವುದೇ ಕಾರಣಕ್ಕೂ ಕೆಟ್ಟ ಟೀಚರ್ ಆಗಬಾರದು.
ಅವರು ಕೆಟ್ಟ ಟೀಚರ್ ಆದ್ರೆ ಇಡೀ ಪೀಳಿಗೆ, ಜನರೇಷನ್ಸ್ ಸಫರ್ ಮಾಡಬೇಕಾದಂತ ಒಂದು ಅನಿವಾರ್ಯತೆ ಮತ್ತು ಅಪಾಯ ಇರ್ತದೆ. That speaks about the importance and also the nobility of the profession called teaching. ನಾನು ಹೇಳಿದ್ನಲ್ಲ, ನಗರ ಮೈಸೂರಿನಲ್ಲಿ, ಸಿಟಿನಲ್ಲಿ ಹುಟ್ಟಿ ಬೆಳೆದವ್ ನಾನು, ಇಂಗ್ಲಿಷ್ ಮೀಡಿಯಂನಲ್ಲಿ ಕಲ್ತವ್ ನಾನು, ಕನ್ನಡ ಅಲ್ಲಿ ಬಂದು ಚಿಂತಾಮಣಿನಲ್ಲಿ ಪಾಠ ಮಾಡಬೇಕು ಅಂತ ಹೇಳಿದಾಗ ಪಾಠ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಒಂದು ಗಂಟೆ ಪಾಠ ಮಾಡಬೇಕಂದ್ರೆ ಮೂರು ಗಂಟೆ ತಯಾರಿ ಮಾಡ್ಕೊಂಡಿರ್ಬೇಕು ಮೇಷ್ಟ್ರುಗಳು. If you don't prepare before entering your class, you cannot succeed as a teacher, number one. ಆಮೇಲೆ ಒಬ್ಬ ಟೀಚರ್ ಯೋಗ್ಯತೆಯನ್ನ ನಲವತ್ತು ನಿಮಿಷದಲ್ಲಿ ವಿದ್ಯಾರ್ಥಿಗಳು ಅಳೆದು ಬಿಡ್ತಾರೆ. Within forty minutes, if you get into a class, by the time you come out of the class, the students will declare judgments. ಇವ್ರು ಸರಿಗಿಲ್ಲ, ಇವ್ರು ಪಾಠ ಮಾಡಕ್ಕೆ ಬರೋದಿಲ್ಲ, ಇವರಿಗೆ ಸಬ್ಜೆಕ್ಟೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದಾ ಇಲ್ವೋ? So every hour in the class is ಒಂಥರ ಅಗ್ನಿ ಪರೀಕ್ಷೆ ಇದ್ದಂಗೆ ಮೇಸ್ಟ್ರುಗಳಿಗೆ. ಆ ಕಾರಣಕ್ಕಾಗಿ ನಾನು ಯಾವತ್ತೂ ಹೇಳೋದೇನಪ್ಪ ಅಂದ್ರೆ, a teacher should be always a learner. Only teacher, if he becomes a learner, he can be a great teacher ಅಂತ ಹೇಳಿ. ಎಲ್ಲಿ ಕಲಿಕೆಯನ್ನ ಒಬ್ಬ ಮೇಷ್ಟ್ರುಗಳು ನಿಲ್ಲಿಸ್ಬಿಡ್ತಾರೋ ಅಲ್ಲಿ ಅವರು ಸ್ಟ್ಯಾಗ್ನೆಂಟ್, ನಿಂತ ನೀರಾಗೋಗ್ತಾರೆ, ಅವರು ಬೆಳೆಯೋದಿಲ್ಲ. ಟೀಚರ್ಸ್ಗಳು ಪಾಠ ಮಾಡ್ತಾ ಮಾಡ್ತಾ ಅವರು ಕೂಡ ಬೆಳೆಯೋ ಅಭ್ಯಾಸವನ್ನ ಮಾಡ್ಕೋಬೇಕು. ಬೆಳೆಯೋದಂತಂದ್ರೆ ಏನು? ಓದತಕ್ಕಂಥ ಅಭ್ಯಾಸ ಇಟ್ಕೊಳ್ಳೋದು, ವ್ಯಕ್ತಿತ್ವವನ್ನ ಮತ್ತಷ್ಟು ಶಾರ್ಪನ್ ಮಾಡಿಸ್ಕೊಳ್ಳೋದು, ಆ ಮೂಲಕವಾಗಿ ನಮ್ಮ ವಿದ್ಯಾರ್ಥಿಗಳನ್ನ ಸಮಾಜದಲ್ಲಿ ಕನೆಕ್ಟ್ ಮಾಡೋ ಕೆಲಸವನ್ನ ಮಾಡಬೇಕು. ಇವತ್ತು ಶಿಕ್ಷಕರ ದಿನಾಚರಣೆ, ಶಿಕ್ಷಕರ ಬಗ್ಗೆ ಒಳ್ಳೆ ಮಾತಾಡಬೇಕು ಅಂತ ಎಲ್ಲರೂ ನೀವು ನಿರೀಕ್ಷೆ ಇಟ್ಕೊಂಡಿದ್ದೀರಿ. ನಾನು ಸ್ವಲ್ಪ ಡಿಬೇಟ್ ಆಗೋಣ ಅಂತ ಅನ್ಕೋತೀನಿ. ಯಾಕೆ ಅಂದ್ರೆ ನನಗೆ ಇವತ್ತು ನನ್ನ ಟೀಚರ್ಸ್ ಬಗ್ಗೆ ಒಂದು ಸಿಟ್ಟಿದೆ, ಅದು ಸಾತ್ವಿಕವಾದ ಸಿಟ್ಟು, ಒಂದು ಕೋಪ ಇದೆ. ಯಾಕೆಂದ್ರೆ ನಾನು ಡಿಗ್ರಿನಲ್ಲಿ ರ್ಯಾಂಕ್ ತಗೊಂಡೆ, ಎಂ ಎ ನಲ್ಲಿ ಗೋಲ್ಡ್ ಮೆಡಲ್ ತಗೊಂಡೆ, ಇಷ್ಟೆಲ್ಲ ತಗೊಂಡೋಗಿ ಕೆ ಪಿ ಎಸ್ ಸಿ ಮುಂದೆ ಇಂಟರ್ವ್ಯೂಗೆ ಹೋದ್ರೆ ಇಂಟರ್ವ್ಯೂ ಫೇಸ್ ಮಾಡೋದು ಹೆಂಗೆ ಅಂತ ನನಗೆ ಯಾವ ಟೀಚರು ಹೇಳ್ಕೊಡ್ಲಿಲ್ಲ. None of my teachers taught me how to face an interview, though I was a gold medalist from the University of Mysore. ಆಗ ನನ್ಗೆ ಅರ್ಥ ಆಗಿದೆ ಏನಪ್ಪಾ ಅಂದ್ರೆ, ನಾನು ಓದಿದ್ದು ಬರೀ ಪುಸ್ತಕ ಜ್ಞಾನ, ಮಸ್ತಕ ಜ್ಞಾನ ನನಗೆ ಇಲ್ಲ. ಪುಸ್ತಕ ಜ್ಞಾನ, ಮಸ್ತಕ ಜ್ಞಾನ, ಮತ್ತೊಂದು ಲೋಕ ಜ್ಞಾನ. ಮಸ್ತಕದಿಂದ ನೀವು ಪುಸ್ತಕದಿಂದ ಮಸ್ತಕಕ್ಕೆ ಬಂದು ಅಲ್ಲಿಂದ ಅದನ್ನ ನೀವು ಲೋಕ ಜ್ಞಾನಕ್ಕಾಗಿ ನೀವು ಕನೆಕ್ಟ್ ಮಾಡದೆ ಹೋದ್ರೆ ಎಲ್ಲಾ ಟೀಚರ್ಸ್ಗಳು ಆತ್ಮದ್ರೋಹವನ್ನ ಮಾಡಿಕೊಂಡಂಗಾಗತ್ತೆ.
ದಯಮಾಡಿ, ನಿಮ್ಗೆಲ್ಲ ಗೊತ್ತಿದೆ, ನಾವು ಶಾಲೆಗೆ ಬರೋದು, ಕಾಲೇಜ್ಗೆ ಹೋಗೋದು ಒಂದು ಸರ್ಟಿಫಿಕೇಟ್ಗೋಸ್ಕರ ಅಂತ ಎಲ್ರಿಗೂ ಗೊತ್ತು ನಮಗೆ. ಆದ್ರೆ ನಾವು ವ್ಯಕ್ತಿಯಾಗಿ ವಾಪಸ್ ಬರ್ಬೇಕಾದ್ರೆ, ಅದೇ ನಮ್ಮ ಎಸ್ ಪಿ ಮಾತಾಡ್ತಾ ಆ, ಶಿಲ್ಪಿ ಶಿಲ್ಪಿ ಬಗ್ಗೆ ಶಿಲ್ಪದ ಬಗ್ಗೆ ಮಾತಾಡಿದ್ರಲ್ಲ, ಅದು ಆಗಿ ಬರ್ಬೇಕಂದ್ರೆ that is what is known as personality. That personality ಅನ್ನೋದು ಯಾವಾಗ ಅಂತಂದ್ರೆ, ವಿವೇಕಾನಂದರು ಹೇಳ್ತಾರಲ್ವಾ, what is education? It is only nothing but character building. ನಮ್ಮಲ್ಲಿ ಇವತ್ತು ಶಿಕ್ಷಣ ಇದೆ, ಸಂಸ್ಕಾರ ಇಲ್ಲ. Person is there, but person without character ಬರ್ತಾ ಇದ್ದಾರೆ. ಎಲ್ಲಿ ಚಾರಿತ್ರ್ಯ ಇರೋದಿಲ್ವೋ ಆ ಶಿಕ್ಷಣಕ್ಕೆ ಗೌರವ ಸಿಗೋದಿಲ್ಲ, ಮಾನ್ಯತೆ ಸಿಗೋದಿಲ್ಲ. ಅದಕ್ಕೆ ವಿವೇಕಾನಂದರ ಮಾತು ನನಗೆ ನೆನಪಾಗುತ್ತೆ. ಅವರು ಇಲ್ಲಿರೋ ಎಲ್ಲ ಟೀಚರ್ಸ್ಗಳು ಅದನ್ನ ತಪ್ಪು ತಿಳಿಬಾರ್ದು. ವಿವೇಕಾನಂದ ಹೇಳಿ ಮಾತು ಮಾತು ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಈ ಪ್ರೊಫೆಸರ್ಸ್ ಬಗ್ಗೆ ಮಾತಾಡ್ತಾ ಹೇಳ್ತಾರೆ. ಈ ಪ್ರೊಫೆಸರ್ ಈ ಅವರು ಯಾರ ಜೊತೆ ಕಂಪೇರ್ ಮಾಡ್ತಾರೆ ಅಂದ್ರೆ, ಈ ಶೂ ಹೊಲಿತಾರಲ್ಲ ಕಾಬ್ಲರ್, ಅವ್ರ ಜೊತೆ ಕಂಪೇರ್ ಮಾಡಿ ಮಾತಾಡ್ತಾರೆ. A shoe maker according to his work and profession, a shoe maker according to his work and profession is better than a professor who talks nonsense every day of his life. ನಮ್ಮ These are the words told by Vivekananda. ಯಾತಿಗೆ ಮಾತು ಹೇಳ್ತಾರೆ ಅವರು? ಮೇಷ್ಟ್ರಂದ್ರೆ ಬರೀ ಪಾಠ ಮಾಡೋದಷ್ಟೇನಾ? ನಮ್ಮಲ್ಲಿ ಇನ್ನೊಂದು ತಪ್ಪು ಮಾಡ್ತೀವಿ ನಾವು, ಸಿಲೆಬಸ್ನ ಕವರ್ ಮಾಡಿದ್ರ ಅಂತ ಕೇಳ್ತೀವಿ. ಸಿಲೆಬಸ್ನ ಕವರ್ ಮಾಡ್ಬಿಟ್ರೆ ಏನ್ ಓದಿಸ್ತೀರಿ ನೀವು? You are not supposed to cover the syllabus. You are supposed to uncover the syllabus and expose the entire system and society before your students. ನಾವು ವಿದ್ಯಾರ್ಥಿಗಳನ್ನ ಅವರಿಗೆ ಒಂದು ಹೊಸ ಪ್ರಪಂಚವನ್ನ ನಾವು ತೋರಿಸದೆ ಹೋದರೆ, ಅವರ ವ್ಯಕ್ತಿತ್ವವನ್ನು ಬೆಳೆಸದೆ ಹೋದರೆ, ಅವರ ಆಲೋಚನೆ ಕ್ರಮವನ್ನು ನಾವು ಬೆಳೆಸದೆ ಹೋದರೆ, ನಮ್ಮ ತಿಳುವಳಿಕೆ ಹಾಗೂ ನಮ್ಮ ಈ ಪಾಠ ಪ್ರವಚನ ಮಾಡ್ತಕ್ಕಂಥದ್ದು, ಬೋಧನೆ ಮಾಡ್ತಕ್ಕಂಥದ್ದು ಅದು ಅಷ್ಟೊಂದು ಯಶಸ್ವಿ ಆಗೋದಿಲ್ಲ ಅಂತ ನನಗೆ ಅನಿಸ್ತದೆ. And it's been my experience also. ಅದು ನನ್ನ ಅನುಭವ ಕೂಡ ಆಗಿದೆ. ಶಾಸಕರು ಮಾತಾಡ್ತಾ ಹೇಳ್ತಾ ಇದ್ರು, ಅನಿಲ್ ಕುಮಾರ್ ಅವರು, ನೀವು I A S I P S ಆಗಿದ್ದೀರಿ, ಆ, ಜನ ನಿಮ್ಮನ್ನ ಹೆಂಗೆ ಗುರುತಿಸ್ತಾರೆ ಇವಾಗ, ಏನೇ ಮಾಡೋದು ನೀವು ಗುರು ಆಗೋದಿಲ್ಲ ಅಂತ. ಸತ್ಯವಾಗ್ಲೂ ನಾವು ಗುರು ಆಗಲ್ಲ ಸರ್. ನಾನು ಕೇಳ್ತಿದ್ದೆ, ನನಗೆ ಯಾರೊಬ್ಬರು ಕೇಳಿದ್ರು ಮೇಷ್ಟ್ರು, ಏನ್ರಿ ನಿಮ್ ಗುರುಗಳು ಏನು ಕೊಂಬಿದೆಯಾ, ಏನ್ ಗುರು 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 ಅಂತ ಯಾವಾಗಲೂ ಹೇಳ್ತಿರಲ್ಲ. ನಾನು ಹೌದು ಸರ್, ನಮ್ಮ ಗುರುಗಳ ಕೊಂಬಿದೆ. ಹೆಂಗೆ ಅಂದ್ರೆ ಸರ್, ಗಾಪಕ ಒಂದು ಕೊಂಬು ಗು, ರಾಪಕ ಒಂದು ಕೊಂಬು ರು, ಗುರು.
So ಗುರು ಕೊಂಬಿದೆ ಅಂತಂದ್ರೆ ಕನ್ನಡ ಅಕ್ಷರ ಕಲ್ತವ್ರು ಎಲ್ರಿಗೂ ಗೊತ್ತಿದೆ. ಗಾ ಪಕ್ಕ ಒಂದು ಕೊಂಬು, ರಾ ಪಕ್ಕ ಒಂದು ಕೊಂಬು ಹಾಕಿದ್ರೆ ಎರಡು ಕೊಂಬು ಬರುತ್ತೆ. ನಮ್ಮ ಗುರುಗಳು ಅಂದ್ರೆ ಕೊಂಬುಗಳು ಇರ್ತಕ್ಕಂಥವ್ರು. Yes, you should always feel feel proud about that. ಅದು ಆ ಟೀಚಿಂಗ್ ಮಾಡಕ್ ಮಾತ್ರ, ಬರೋಕ್ ಮಾತ್ರ ಸಾಧ್ಯ. ನನ್ಗೆ ಇನ್ನೊಂದು ಹೇಳ್ಬೇಕು, ನಾನು ಕರ್ನಾಟಕ ಸರ್ಕಾರಕ್ಕೆ ಬಹಳ ದೊಡ್ಡ ಋಣಿ ನಾನು. ಯಾಕೆಂತಂದ್ರೆ ಈ ನಾವು ಮೇಷ್ಟ್ರುಗಳಾಗಿ ಈಗ ಆಫೀಸಲ್ಲಿ ಇದ್ದಾಗ ನಾವು ಯಾವುದೋ ಎಲ್ಲೆಲ್ಲೋ ಪೋಸ್ಟಿಂಗ್ಸ್ ಎಲ್ಲ ಆಗ್ತಾ ಇರುತ್ತೆ. ಒಂದೊಂದ್ ಸಾರಿ ಈ ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಕೊಡ್ತಾರೆ. ತುಂಬಾ ಜನ ಏನ್ ಗೊತ್ತಾರೆ, ಯಾಕೆ ಸರ್ ಇಲ್ಲಿದ್ದೀರಿ, ಒಳ್ಳೆ ಪೋಸ್ಟ್ ಹೋಗಿ ಸರ್, ಒಳ್ಳೆ ಪೋಸ್ಟ್. ಏನ್ ಒಳ್ಳೆ ಪೋಸ್ಟ್ ಅಂದ್ರೆ ಇವತ್ತಿಗೂ ನನಗೆ ಗೊತ್ತಿಲ್ಲ the difference between a good posting and a bad posting. ನನ್ನ ಪ್ರಕಾರ all postings are good. I don't deviate, I don't differentiate. ಮೂರ್ನಾಲ್ಕು ವರ್ಷ ನಾನು ಒಂದು ಪೋಸ್ಟಲ್ಲಿ ಇದ್ದೆ. ಪ್ರಮುಖವಾದ ಸಮೀಕ್ಷೆ ಕೆಲಸ, ಸಾಮಾಜಿಕ ಮತ್ತು ಶೈಕ್ಷಣಿಕ ಆ ಸಮೀಕ್ಷೆಯನ್ನು ನಾವು ಇಡೀ ರಾಜ್ಯಾದ್ಯಂತ ಮಾಡಬೇಕಾಗಿರೋದ್ರಿಂದ ಇಪ್ಪತ್ತ ಎರಡರಿಂದ ನಿಮ್ದೇನು ದಸರಾ ವೆಕೇಶನ್ ಶುರು ಆಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಎಲ್ಲ ಪ್ರಾಥಮಿಕ ಶಾಲಾ, ಒಂಬತ್ತು ಹತ್ತರವರೆಗೆ ನಾವು ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಎಲ್ಲ ಪ್ರಾಥಮಿಕ ಶಾಲೆಯ ಮೇಷ್ಟ್ರುಗಳು, ಟೀಚರ್ಸ್ಗಳು ತಾವು ಸಂಪೂರ್ಣವಾಗಿ ಜಿಲ್ಲಾ ಆಡಳಿತದಲ್ಲಿ ಸಹಕರಿಸಿ, ಸರ್ಕಾರದ ಆದೇಶದ ಪ್ರಕಾರ ಜಿಲ್ಲಾ ಆಡಳಿತಕ್ಕೆ ಸಹಕರಿಸಿದ್ರೆ ಒಂದು ಉತ್ತಮವಾದಂತಹ ಸಾಮಾಜಿಕವಾದ ಕೆಲಸವನ್ನ ನಾವೆಲ್ಲರೂ ಮಾಡ್ಬೋದು. ನಮ್ಮ ಸಿ ಅವರು ಹೇಳ್ತಿದ್ರಲ್ಲ, teachers are the real, not only the architects, but you are the real builders of this nation. ನೀವೆಲ್ಲರೂ ಈ ರಾಷ್ಟ್ರ ನಿರ್ಮಾತರು, ನಿರ್ಮಾಪಕರು ಆಗೋದು ಯಾವಾಗ ಅಂತಂದ್ರೆ ನಾವು ಒಂದಷ್ಟು ತ್ಯಾಗ ಮಾಡೋದನ್ನ ಕಲಿಬೇಕಂಡ್ರಿ. ನಾವು ಒಂದಷ್ಟು ಸುಖಗಳನ್ನ, ಸಂತೋಷಗಳನ್ನ ಪಕ್ಕಕ್ಕೆ ಇಡೋದನ್ನ ಕಲಿಬೇಕು. We have to learn certain things in life, that is say no to certain things in life. ಜೀವನದಲ್ಲಿ ಸಂದರ್ಭಗಳು ಬಂದಾಗ ನೋ ಅಂತ ನಿಷ್ಠುರವಾಗಿ ಹೇಳೋದನ್ನ ಕಲಿಬೇಕು. ಇನ್ನೊಂದು ಮಾತು ನಿಮ್ಮನ್ನು ಕೇಳ್ಕೊತೀನಿ, ಮಕ್ಕಳನ್ನ ನೀವು ಪಾಠ ಮಾಡಬೇಕಾದ್ರೆ ದಯವಿಟ್ಟು ಸಮಾಜದಲ್ಲಿ ಏನ್ ನಡೀತಾ ಇದೆ ಅನ್ನುವಂತ ಕನೆಕ್ಷನ್ ಕೊಟ್ಟು ಪಾಠ ಮಾಡಿ. Don't disconnect the students from the class room. ಅವ್ರು ಆಚೆಗೆ ಬಂದು ಮೊದಲು ಬೈಯೋದೇ ನಿಮ್ಮನ್ನ. ನಮ್ಮ ಮೇಷ್ಟ್ರು ಹೇಳ್ಕೊಳ್ಳಿಲ್ಲ, ನಮ್ಮ ಮೇಡಮ್ ಹೇಳ್ಕೊಳ್ಳಿಲ್ಲ, ಏನ್ ಜಗತ್ತು ಇಷ್ಟು ಕೆಟ್ಟದಾಗಿದೆ, ಇಷ್ಟೆಲ್ಲ ಅನ್ಯಾಯಗಳಿದೆಯಾ, ಇಷ್ಟು ಅಕ್ರಮಗಳಿದೆಯಾ, ಇಷ್ಟು ಅಸಮಾನತೆ ಇದೆಯಾ, ಆದರ್ಶ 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 ಅಂತೇಳಿ ತಪ್ಪು ಸಂದೇಶವನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಡಿ. Please teach them what is the life and how you have to face the problems in life.